15 ಇಲ್ಲದೆ ಇದ್ರೆ 25 ಗುಂಡಿ ಅಗೆಯಲಿ, ಅಭ್ಯಂತರ ಇಲ್ಲ, ಷಡ್ಯಂತ್ರದ ಬಗ್ಗೆ ತನಿಖೆ ಆಗಬೇಕು ಅಂತ ಧರ್ಮಸ್ಥಳದಲ್ಲಿ ಎಂಎಲ್ಸಿ CT Ravi ಹೇಳಿಕೆ ಕೊಟ್ಟಿದ್ದಾರೆ. ಇದೊಂದು ಷಡ್ಯಂತ್ರ ಅಂತ ಮೊದಲೇ ತಿಳಿದಿತ್ತು, ಅಪಪ್ರಚಾರ ಮಾಡಿದವರ ವಿರುದ್ಧ ಕ್ರಮ ಕೈಗೊಳ್ಳಿ, ರಾಜ್ಯ ಸರ್ಕಾರಕ್ಕೆ ಎಂಎಲ್ಸಿ CT Ravi ಈ ರೀತಿ ಆಗ್ರಹಿಸಿದ್ದಾರೆ.
ಬಿಜೆಪಿಯ ನಿಯೋಗದಲ್ಲಿ CT Ravi ಕೂಡ ಇದ್ರು. ಧರ್ಮಸ್ಥಳದಲ್ಲಿ ಈಗ CT Ravi ನಮ್ಮ ಜೊತೆಗಿದ್ದಾರೆ, ಅವರು ಮಾತಾಡ್ಸೋಣ. ಸರ್, ನಿಮ್ಮ ಹೆಗಡೆ ಅವರು ಭೇಟಿ ಆದ್ರಿ, ಹೆಗಡೆ ಅವರು ಏನಂದ್ರು ಸರ್?
ಹೆಗ್ಡೆಯವರು ನಿರಾತಂಕರಾಗಿದ್ದರು. ಅವರು ಹೇಳಿದರು, ಧರ್ಮಸ್ಥಳ ಅಂದ್ರೆ ಅದ್ರ ಜೊತೆನೇ ಧರ್ಮ ಇದೆ, ಧರ್ಮಕ್ಕೆ ಜಯ, ಸತ್ಯಕ್ಕೆ ಜಯ. ಸತ್ಯವನ್ನು ಧರ್ಮವನ್ನು ಮರೆಮಾಚಬಹುದು, ಆದರೆ ಎಲ್ಲ ಕಾಲಕ್ಕೂ ಅಲ್ಲ. ಸತ್ಯಮೇವ ಜಯತೆ ಅಂತಕ್ಕಂಥ ಮಾತು ಹೇಳಿದರು. ನಮಗೂ ವಿಶ್ವಾಸ ಇದೆ, ಸತ್ಯಮೇವ ಜಯತೆ.
ಸರ್, ಈಗಾಗಲೇ 17 ಗುಂಡಿಗಳನ್ನ ಅಗ್ದಿದ್ದಾರೆ, ಈಗ ಮತ್ತೆ ನಾಳೆಯಿಂದ ಮತ್ತೆ ಅಗಿತಾರ ಆ ಥರದ?
17 ಇಲ್ಲದೆ 25 ಗುಂಡಿ ಅಗಿಲಿ, ಗುಂಡಿ ಅಗಿಲಿ. ನಾನು ಅವರಿಗೆ ಆಗ್ರಹ ಮಾಡೋದೇನು ಅಂದರೆ, ಈಗ ಉಪಮುಖ್ಯಮಂತ್ರಿಗಳು ಷಡ್ಯಂತ್ರ ಅಂತ ಹೇಳಿದ್ದಾರೆ. ಆ ಷಡ್ಯಂತ್ರದ ಬಗ್ಗೆಯೂ ತನಿಖೆ ಆಗಬೇಕು. ಯೂಟ್ಯೂಬ್ಗಳಲ್ಲಿ, ಮೀಡಿಯಾಗಳಲ್ಲಿ ಅಪಪ್ರಚಾರ ಮಾಡಿದವರಗೆ ಶಿಕ್ಷೆ ಆಗಬೇಕು, ಮಾಡಿದವ್ರಿಗೆ ಶಿಕ್ಷೆ ಆಗಬೇಕು.
ಸರ್, DK Shivakumar ಹೇಳ್ತಾ ಇದ್ದಾರೆ ಬಿಜೆಪಿ ಇದರಲ್ಲಿ ರಾಜಕೀಯ ಮಾಡ್ತಾ ಇದೆ ಅಂತ.
ನಮಗೆ ರಾಜಕಾರಣದ ಅವಶ್ಯಕತೆ ಇಲ್ಲ. ಸತ್ಯದ ಪರ ನಿಲ್ಲೋದು ರಾಜಕಾರಣ ಅಂತ ಭಾವಿಸೋದಾದರೆ, ಧರ್ಮಕ್ಕೆ ಜಯ ಆಗಲಿ ಅನ್ನೋದು ರಾಜಕಾರಣ ಅನ್ನೋದಾದರೆ, ನಾವು ಹುಟ್ಟಿರೋದೇ ಅದಕ್ಕಾಗಿ. ನಾವು ಅಧರ್ಮದ ಪರ ನಿಲ್ಲಕ್ಕಲ್ಲ, ಮತಾಂತರವಾದಿಗಳ ಮತೀಯವಾದಿಗಳ ಕೈಗೊಂಬೆ ಆಗೋದಕ್ಕಲ್ಲ, ಸತ್ಯದ ಪರವಾಗಿ ನಿಲ್ಲೋದಕ್ಕೇನೆ ನಾವು ಹುಟ್ಟಿರೋದು. ಅದಕ್ಕೋಸ್ಕರ ನಿಲ್ತೇವೆ. ಸತ್ಯಮೇವ ಜಯತೆ.
ಅಂದ್ರೆ ಕಲಾಪದಲ್ಲಿ ಯಾವ ರೀತಿ ನಡೆಯುತ್ತೆ ಸರ್, ನಾಳೆ ಯಾವ ರೀತಿ ಬಿಜೆಪಿ ತೆಗೆದುಕೊಳ್ಳುತ್ತೆ ಅಂತ?
ನಾವು ಆರಂಭದಿಂದಲೂ ನಮಗೆ ನಂಬಿಕೆ ಇತ್ತು ಇದೊಂದು ಷಡ್ಯಂತ್ರ ಅಂತ. ಅದಕ್ಕಾಗಿ ಕೆಲವು ತಿಂಗಳ ಹಿಂದೆಯೇ ನಾನು ಇದಕ್ಕೆ ಸಮರ್ಥನೆ ಮಾಡಿ ಮಾತನಾಡಿದ್ದೆ. ಬಹಳ ಜನ ನನ್ನನ್ನು ಟೀಕಿಸಿದ್ರು, ಅವರಿಗೂ ಅರ್ಥ ಆಗಿರುತ್ತೆ. ನೀವು ಸತ್ಯದ ಪರ ನಿಲ್ಲೋದಾದರೆ ಇಲ್ಲಿ ಬಂದು ನೀವು ಮಾಡಿದ ಅಪರಾಧಕ್ಕೆ ಕ್ಷಮೆಯಾಚನೆ ಮಾಡಿ ಮತ್ತು ನಿಮ್ಮ ತಪ್ಪಿಗೆ ಶಿಕ್ಷೆ ಅನುಭವಿಸಿ.
ಇದಿಷ್ಟು CT Ravi ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾಮನ್ ಅಶೋಕ್ ಜೊತೆಗೆ ಆಲ್ದೂರ್ ಕಿರಣ್, Asianet Suvarna News, Dharmasthala.
ಇದು Asianet news network ಪ್ರಸ್ತುತಿ.